ಗ್ಯಾರಂಟಿ ಮುಂದುವರಿತದೆ. ಗ್ಯಾರಂಟಿ ರೇಟ್ಗೂ ಇದಕ್ಕೂ ಸಂಬಂಧ ಇಲ್ಲ. ನಾವು ಅಭಿವೃದ್ಧಿನೂ ಮಾಡ್ತೀವಿ, ಗ್ಯಾರಂಟಿ ಯೋಜನೆಯನ್ನು ಮುಂದುವರಿಸ್ತೀವಿ. ಇದ್ರಾಗ ಯಾರು ಬಿತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಸಮರ್ಥರಿದ್ದಾರೆ. ಆರ್ಥಿಕ ವಿಚಾರಗಳಲ್ಲಿ ಅವರು ಬಹಳ ಪರಿಣಿತರಿದ್ದಾರೆ. ಇವತ್ತು ಬಹುಶಃ ಈ ಕರ್ನಾಟಕದ ದೇಶದ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚಿನ ಬಜೆಟ್ಗಳನ್ನ ಮತ್ತು ಆರ್ಥಿಕ ಇಲಾಖೆಯನ್ನ ಬಹಳ ಸಮರ್ಥವಾಗಿ ನಿಭಾಯಿಸುವಂತ ಮುಖ್ಯಮಂತ್ರಿಗಳಿದ್ದಾರೆ. ಅದಕ್ಕೆ ಅದನ್ನ ಅವರು ನಿಭಾಯಿಸ್ತಾರೆ. ಅದು ಎರಡು ಮಾತಿಲ್ಲ ಇವತ್ತಿನ ದಿವಸ. ಗ್ಯಾರಂಟಿ ಮುಂದುವರಿತದೆ. ಗ್ಯಾರಂಟಿ ರೇಟ್ಗೂ ಇದಕ್ಕೂ ಸಂಬಂಧ ಇಲ್ಲ. ನಾವು ಅಭಿವೃದ್ಧಿನೂ ಮಾಡ್ತೀವಿ, ಗ್ಯಾರಂಟಿ ಯೋಜನೆಯನ್ನು ಮುಂದುವರಿಸ್ತೀವಿ. ಇದ್ರಾಗ ಯಾರು ಬಿತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಸಮರ್ಥರಿದ್ದಾರೆ. ಆರ್ಥಿಕ ವಿಚಾರಗಳಲ್ಲಿ ಅವರು ಬಹಳ ಪರಿಣಿತರಿದ್ದಾರೆ. ಇವತ್ತು ಬಹುಶಃ ಈ ಕರ್ನಾಟಕದ ದೇಶದ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚಿನ ಬಜೆಟ್ಗಳನ್ನ ಮತ್ತು ಆರ್ಥಿಕ ಇಲಾಖೆಯನ್ನ ಬಹಳ ಸಮರ್ಥವಾಗಿ ನಿಭಾಯಿಸುವಂತ ಮುಖ್ಯಮಂತ್ರಿಗಳಿದ್ದಾರೆ. ಅದಕ್ಕೆ ಅದನ್ನ ಅವರು ನಿಭಾಯಿಸ್ತಾರೆ. ಅದು ಎರಡು ಮಾತಿಲ್ಲ ಇವತ್ತಿನ ದಿವಸ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.